ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನೀವು ನೀಲಿ ಬಣ್ಣದ ಪೆನ್ ಬಳಕೆ ಮಾಡ್ತೀರಾ? ಅದಕ್ಕೆ ನೋಡಿ ಜೀವನದಲ್ಲಿ ನಿಮಗೆ ಯಶಸ್ಸು ಸಿಗ್ತಾ ಇಲ್ಲ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು, ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ, ಹಾಗೇನೇ ಜೀವನದಲ್ಲಿ ಇನ್ನೊಬ್ರು ಮುಂದೆ ಸಾಲಕ್ಕಾಗಿ ಕೈ ಚಾಚಬಾರದು ಅಂತಾದ್ರೆ, ಜೊತೆಗೆ ಜೀವನದಲ್ಲಿ ನೀವು ಕೈ ಹಾಕುವಂತಹ ಎಲ್ಲಾ ಕೆಲಸಗಳಲ್ಲಿ ಗೆಲುವು ಸಿಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದಂತಹ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಗ್ರಹಗಳು ಮತ್ತು ಬಣ್ಣಗಳ ಬಗ್ಗೆ ಬಿಡಿ, ಇತ್ತೀಚಿನ ದಿನಗಳಲ್ಲಿ ಜನರು ತಾವು ಧರಿಸುವ ಬಟ್ಟೆಗಳ ಬಣ್ಣವನ್ನು ಕೂಡ ಅದೃಷ್ಟದ ಸಂಕೇತವಾಗಿ ನಂಬ್ತಾರೆ. ಹೌದು, ಕೆಲವೊಂದು ಕೆಲಸಗಳಿಗೆ ಹೋಗುವಾಗ ಜನರು ತಮ್ಮ ಇಷ್ಟವಾದ ಅದೃಷ್ಟ ನೀಡುವಂತಹ ಬಟ್ಟೆಗಳನ್ನ ಮಾತ್ರ ಧರಿಸ್ತಾರೆ. ಒಟ್ನಲ್ಲಿ ಬಣ್ಣಗಳು ನಮ್ಮ ಜೀವನದಲ್ಲಿ ಮುಖ್ಯವಾದ ಪಾತ್ರವನ್ನ ವಹಿಸೋದಂತೂ ನಿಜ. ಹಾಗಿದ್ರೆ ನಾವು ದಿನನಿತ್ಯವೂ ಹಲವಾರು ಕೆಲಸಗಳಿಗೆ ಬಳಕೆ ಮಾಡುವಂತಹ ಪೆನ್ನು ಯಾವ ಬಣ್ಣದಲ್ಲಿದ್ರೆ ಉತ್ತಮ ಅನ್ನೋದನ್ನ ತಿಳಿಯೋಣ. ಕೆಲವ್ರು ಹೇಳ್ತಾರೆ, ನಾವು ಹೆಚ್ಚಾಗಿ ಕಪ್ಪು ಬಣ್ಣದ ಪೆನ್ ಬಳಸ್ತೀವಿ, ಸಹಿ ಮಾಡೋದಕ್ಕೆ, ಎಲ್ಲಾ ಕೆಲಸ ಮಾಡೋದಕ್ಕೆ, ಲೆಕ್ಕಾಚಾರ ಬರೆಯೋದಕ್ಕೆ, ಹೀಗೆ ಹಲವಾರು ವಿಷಯಗಳನ್ನ ಬರೆಯೋದಕ್ಕೆ ಕಪ್ಪು ಪೆನ್ ಬಳಕೆ ಮಾಡ್ತೀವಿ. ಇದು ಸರಿಯಾದ ಆಯ್ಕೆನಾ ಅಥವಾ ಇಲ್ವಾ ಅನ್ನೋ ಪ್ರಶ್ನೆ ನಿಮಗ್ ಬರುತ್ತೆ. ಇವಾಗ ನಾವು ಯಾವ ಸಂದರ್ಭದಲ್ಲಿ ಯಾವ ಬಣ್ಣದ ಪೆನ್ನನ್ನ ಆಯ್ಕೆ ಮಾಡಬೇಕು, ಯಾವುದನ್ನ ಆಯ್ಕೆ ಮಾಡೋದು ಉತ್ತಮ ಅನ್ನೋದನ್ನ ನೋಡೋಣ. ಹಿಂದೂ ಧರ್ಮದಲ್ಲಿ ಪೆನ್ನಿನ ಶಾಯಿಯು ಸರಸ್ವತಿ ದೇವಿಗೆ ಸಂಬಂಧಿಸಿದೆ. ಆದ್ರೆ ಶಾಯಿಯ ಬಣ್ಣವು ನಿಮ್ಮ ಗ್ರಹಗಳ ಚಲನೆ ಮತ್ತು ಸ್ಥಾನದ ಮೇಲೂ ಪರಿಣಾಮ ಬೀರುತ್ತೆ. ನಮಗೆ ಯಾವುದು ಅದೃಷ್ಟ ತರುತ್ತೆ ಮತ್ತು ಯಾವುದು ದುರಾದೃಷ್ಟಕರ ಅನ್ನೋದನ್ನ ನೋಡೋಣ. ಯಾವ ಬಣ್ಣವು ನಿಮಗೆ ಶುಭವಾಗಿರುತ್ತೆ ಅನ್ನೋದು ನಿಮಗೆ ತಿಳಿದಿದ್ರೆ ಶಾಯಿಯ ಬಣ್ಣವು ನಿಮಗೆ ಅದೃಷ್ಟವನ್ನ ತರುತ್ತೆ. ಪ್ರತಿಯೊಂದು ಬಣ್ಣಗಳು ಯಾವುದಾದ್ರೂ ಗ್ರಹದೊಂದಿಗೆ ಸಂಬಂಧ ಹೊಂದಿವೆ. ಜಾತಕದಲ್ಲಿ ಯಾವುದೇ ಗ್ರಹವು ದುರ್ಬಲವಾಗಿದ್ರೆ ನೀವು ಸರಿಯಾದ ಶಾಯಿ ಬಣ್ಣವನ್ನ ಆಯ್ಕೆ ಮಾಡುವ ಮೂಲಕ ಗ್ರಹದ ಸ್ಥಾನವನ್ನ ಸುಧಾರಿಸಬಹುದು. ಹಾಗಿದ್ರೆ ಯಾವ ಬಣ್ಣದ ಶಾಯಿ ಬಳಕೆ ಮಾಡೋದು ಉತ್ತಮ ಅನ್ನೋದನ್ನ ನೋಡೋಣವಾ?
ಹಾಗೇನೇ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಕೆಂಪು ಬಣ್ಣವು ಸೂರ್ಯ ಮತ್ತು ಮಂಗಳ ಗ್ರಹವನ್ನ ಪ್ರತಿನಿಧಿಸುತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ಕೆಂಪು ಬಣ್ಣವು ಶಕ್ತಿಯೊಂದಿಗೂ ಕೂಡ ಸಂಬಂಧ ಹೊಂದಿದೆ. ಹಾಗಾಗಿ ಯಾರೆಲ್ಲ ಉನ್ನತ ಅಧಿಕಾರದಲ್ಲಿರ್ತಾರೋ ಅವರು ಯಾವಾಗ್ಲೂ ಕೆಂಪು ಶಾಯಿಯನ್ನ ಬಳಕೆ ಮಾಡ್ತಾರೆ. ಸೂರ್ಯನ ಸ್ವಭಾವದ ಬಗ್ಗೆ ಹೇಳೋದಾದ್ರೆ ಸೂರ್ಯನು ರಾಜನಂತಹ ಸ್ವಭಾವವನ್ನ ಹೊಂದಿದ್ದಾನೆ. ಒಂದು ವೇಳೆ ನಿಮಗೆ ಕೆಲಸದ ಸ್ಥಳದಲ್ಲಿ ಅಥವಾ ಕುಟುಂಬದಲ್ಲಿ ನಿಮ್ಮ ಗೌರವ ಕಡಿಮೆ ಆಗ್ತಾ ಇದೆ ಅಂತ ಅನ್ಸಿದ್ರೆ ನೀವು ಕೆಂಪು ಶಾಯಿಯ ಪೆನ್ನನ್ನ ಬಳಕೆ ಮಾಡಬೇಕು. ಈ ಬಣ್ಣವು ನಿಮಗೆ ಶಕ್ತಿಯನ್ನ ನೀಡುತ್ತೆ. ನೀವು ಕೆಂಪು ಬಣ್ಣದಲ್ಲಿ ಏನು ಬರೆಯುತ್ತಿದ್ದೀರೋ ಅದು ಸೂಕ್ತವಾಗಿರಬೇಕು. ಅಷ್ಟೇ ಅಲ್ಲ, ನೀವು ಕೆಂಪು ಶಾಯಿಯಲ್ಲಿ ಬರೆಯುವಂತಹ ವಿಷಯವು ಯಾವತ್ತೂ ಯಾರಿಗೂ ಹಾನಿಯನ್ನುಂಟು ಮಾಡಬಾರದು ಅನ್ನೋದು ನೆನಪಲ್ಲಿರಲಿ. ಇನ್ನು ಮಂಗಳ ಗ್ರಹವು ದೈಹಿಕ ಶಕ್ತಿ, ಆತ್ಮವಿಶ್ವಾಸ, ಅಹಂಕಾರ, ಶಕ್ತಿ, ಕೋಪ, ಪ್ರಚೋದನೆ ಮತ್ತು ಧೈರ್ಯದ ಅಂಶವಾಗಿದೆ. ಆದ್ರಿಂದ ನೀವು ದುರ್ಬಲವಾಗಿದ್ರೆ ಅಥವಾ ಆತ್ಮವಿಶ್ವಾಸದ ಕೊರತೆ ಇದ್ರೆ ಸಾಧ್ಯವಾದಷ್ಟು ಕೆಂಪು ಶಾಯಿಯಿಂದ ಬರೆಯೋದಕ್ಕೆ ಪ್ರಾರಂಭಿಸಿ. ಕೆಂಪು ಬಣ್ಣವು ಕೋಪ ಮತ್ತು ಅಹಂಕಾರವನ್ನ ಪ್ರತಿನಿಧಿಸತ್ತೆ. ಆದ್ರಿಂದ ನೀವು ಶಕ್ತಿಶಾಲಿಯಾಗಿದ್ರೆ ನೀವು ನಿಮ್ಮ ಶಕ್ತಿಯನ್ನ ಸರಿಯಾದ ಸ್ಥಳದಲ್ಲಿ ಬಳಸಬೇಕು ಅನ್ನೋದು ನೆನಪಲ್ಲಿರ್ಲಿ. ಎರಡನೇದಾಗಿ ನೀಲಿ ಶಾಯಿ. ನೀಲಿ ಬಣ್ಣವು ಶನಿಯ ಬಣ್ಣವಾಗಿದೆ. ಹಿಂದೂ ಧರ್ಮದಲ್ಲಿ ಶನಿಯನ್ನ ನ್ಯಾಯದ ದೇವರು ಅಂತ ಹೇಳಲಾಗುತ್ತೆ. ಈ ಬಣ್ಣದ ಶಾಯಿಯನ್ನ ಬಳಸುವ ವ್ಯಕ್ತಿ ಜೀವನದಲ್ಲಿ ಪ್ರಗತಿ ಹೊಂದ್ತಾನೆ. ಇವರು ಜೀವನದಲ್ಲಿ ಯಶಸ್ಸನ್ನ ಕಾಣ್ತಾರೆ. ಅಷ್ಟೇ ಅಲ್ಲ, ಒಂದು ವೇಳೆ ನೀವು ಇತರೆ ಬಣ್ಣದ ಶಾಯಿಯನ್ನ ಬಳಕೆ ಮಾಡ್ತಾ ಇದ್ದು ನಿಮ್ಮ ಜಾತಕದಲ್ಲಿ ಶನಿ ದುರ್ಬಲವಾಗಿದ್ರೆ ಅಂತಹ ಸಂದರ್ಭದಲ್ಲಿ ನೀವು ಬೇರೆ ಇಂಕ್ ಪೆನ್ನನ್ನ ಬಿಟ್ಟು ನೀಲಿ ಬಣ್ಣದ ಶಾಯಿ ಇರುವಂತಹ ಪೆನ್ನನ್ನ ಬಳಸಬೇಕು. ಆದ್ರೆ ನೆನಪಿರ್ಲಿ, ನೀಲಿ ಬಣ್ಣವು ರಾಹುವಿನ ಬಣ್ಣವೂ ಆಗಿದೆ. ಆದ್ರಿಂದ ಅದನ್ನ ಎಚ್ಚರಿಕೆಯಿಂದ ಬಳಸಿ. ಈ ಬಣ್ಣವು ತುಂಬಾ ಶಕ್ತಿಶಾಲಿಯಾಗಿದ್ದು ಅದು ತನ್ನನ್ನ ತಾನೇ ಸಂಮೋಹನಗೊಳಿಸುತ್ತೆ. ಅಷ್ಟೇ ಅಲ್ಲ, ಒಂದು ವೇಳೆ ನೀವು ತಪ್ಪು ಕಾರಣಕ್ಕಾಗಿ ನೀಲಿ ಶಾಯಿಯನ್ನ ಬಳಕೆ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ವಿನಾಕಾರಣ ಭಯ, ಆತಂಕ ನೆಲೆಯಾಗುತ್ತೆ. ಇದರಿಂದ ಹಲವು ಸಮಸ್ಯೆಗಳನ್ನ ನೀವು ಎದುರಿಸಬೇಕಾಗಿ ಬರುತ್ತೆ. ಇನ್ನು ಹಸಿರು ಬಣ್ಣದ ಶಾಯಿಯ ಬಗ್ಗೆ ನೋಡೋಣ. ಹಸಿರು ಬಣ್ಣ ಇದು ಬುಧ ಗ್ರಹದ ಬಣ್ಣ. ಬುಧ ಗ್ರಹವು ಮಾತು, ಬುದ್ಧಿವಂತಿಕೆ, ಜ್ಞಾನ, ಬರವಣಿಗೆ, ಕಾನೂನು, ವಾಣಿಜ್ಯ, ತರ್ಕ, ಸೌಂದರ್ಯ ಇತ್ಯಾದಿಗಳಿಗೆ ಕಾರಣವಾಗಿರುವಂಥ ಗ್ರಹವಾಗಿದೆ.
ಒಂದು ವೇಳೆ ನೀವು ಇವಾಗ್ಲೇ ನಾವು ಹೇಳಿರುವಂತಹ ಈ ಕ್ಷೇತ್ರಗಳಲ್ಲಿ ಯಾವುದೇ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ನಿಮ್ಮ ಜಾತಕದಲ್ಲಿ ಬುಧ ಗ್ರಹ ದುರ್ಬಲವಾಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ನೀವು ಹಸಿರು ಬಣ್ಣದ ಶಾಯಿರುವ ಪೆನ್ನನ್ನ ಬಳಸಬೇಕು. ಬುಧ ಮಿಥುನ ಮತ್ತು ಕನ್ಯಾ ರಾಶಿಯ ಅಧಿಪತಿ. ಈ ಎರಡೂ ರಾಶಿಗಳ ಜನರು ಸಾಧ್ಯವಾದಷ್ಟು ಹಸಿರು ಬಣ್ಣದ ಶಾಯಿಯನ್ನೇ ಬಳಸಿ. ಈ ಬಣ್ಣವು ನಿಮಗೆ ಅದೃಷ್ಟವನ್ನ ತರೋದಂತೂ ಗ್ಯಾರಂಟಿ. ಇನ್ನು ಕೊನೆಯದಾಗಿ ಕಪ್ಪು ಬಣ್ಣದ ಶಾಯಿ. ಜನರು ಕಪ್ಪು ಶಾಯಿಯನ್ನು ಕೂಡ ಹೆಚ್ಚಾಗಿ ಬಳಸ್ತಾರೆ. ಕಪ್ಪು ಶಾಯಿಯು ಶನಿಯ ಬಣ್ಣವೂ ಆಗಿದೆ ಅನ್ನೋದು ನೆನಪಲ್ಲಿರ್ಲಿ. ಸಾಮಾನ್ಯವಾಗಿ ನಮ್ಮಲ್ಲಿ ಕಪ್ಪು ಬಣ್ಣವನ್ನ ಅಷ್ಟೊಂದು ಉತ್ತಮ ಬಣ್ಣ ಅಂತ ಪರಿಗಣಿಸೋದಿಲ್ಲ. ಆದ್ರೆ ಕಪ್ಪು ಬಣ್ಣವು ಎಲ್ಲವನ್ನೂ ಹೀರ್ಕೊಳ್ಳುತ್ತೆ ಅನ್ನೋದು ನಿಮಗ್ ಗೊತ್ತಾ? ಅಂದ್ರೆ ನೀವು ಕಪ್ಪು ಶಾಯಿಯನ್ನ ಬಳಸ್ತಾ ಇದ್ರೆ ಕಪ್ಪು ಇಂಕ್ನಲ್ಲಿ ಯಾವುದೇ ರೀತಿಯ ಕೆಟ್ಟ ಪದಗಳನ್ನ ಬರಿಬೇಡಿ. ಯಾಕಂದ್ರೆ ನೀವು ಕೆಟ್ಟ ಪದವನ್ನ ಬರೆದ್ರೆ ಅದರಿಂದ ನಿಮಗೇನೇ ಕೆಟ್ಟದ್ದಾಗತ್ತೆ. ಕಪ್ಪು ಬಣ್ಣವನ್ನ ಶಕ್ತಿಯ ಬಣ್ಣ ಅಂತಾನೂ ಹೇಳ್ತಾರೆ. ಈ ಬಣ್ಣವು ನಿಮ್ಮನ್ನ ತರ್ಕದಲ್ಲಿ ಪರಿಣಿತರನ್ನಾಗಿ ಮಾಡುತ್ತೆ. ಒಂದು ವೇಳೆ ನೀವು ತರ್ಕದಲ್ಲಿ ಗೆಲ್ಲೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ನಿಮ್ಮ ಪಾಂಡಿತ್ಯವನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತಾದ್ರೆ ಇವತ್ತಿನಿಂದಲೇ ಕಪ್ಪು ಶಾಯಿಯ ಪೆನ್ನಲ್ಲಿ ಬರೆಯೋದಕ್ಕೆ ಆರಂಭಿಸಿ. ವೀಕ್ಷಕರೇ, ನೋಡಿದ್ರಲ್ವಾ, ನೀವು ನೀಲಿ ಬಣ್ಣದ ಪೆನ್ ಬಳಕೆ ಮಾಡ್ತೀರಾ? ಅದಕ್ಕೆ ನೋಡಿ ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ ಅನ್ನೋ ರಹಸ್ಯ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.